ಎಲ್ಲ ಗಡಿಬಿಡಿ ಗಡಿಬಿಡಿ ಓಡಾಟ, ಏನೇ ಫಂಕ್ಷನ್ ಆದ್ರೂ ಲಾಸ್ಟ್ ಮಿನಿಟ್ ಪ್ರಿಪ್ರೇಷನ್ ಅಂತೂ ಹೋಗಲ್ಲ. ನನ್ನ ಮಗಳಿಗೆ ಅರ್ಶಿಣದ ನೀರು ಶಾಸ್ತ್ರ ಮಾಡ್ತಾ ಇದ್ದೀವಿ. ಎಲ್ಲ ಹಚ್ತಾರ ಅರ್ಶಿನ? ಆಗೋಯ್ತಾ? ನಾನು ನಾನು ಬರೋ ವರ್ಷದಲ್ಲಿ ಅರ್ಶಿನ ಹಚ್ಚೆ ಆಗೋಯ್ತಂತೆ.
Give me all of your love, 'cause it's burning hot. It's what you
ಇದು ಅವಳ ಡ್ರೆಸ್ಸು ಫಸ್ಟ್ ಹಾಕ್ಕೊಳ್ಳೋದು. ಇದನ್ನು ಅದು ಚೇಂಜ್ ಮಾಡಿಸಿದ್ಮೇಲೆ ನಾವು ಕೊಡ್ಸಿರೋ ಸಾರಿ ಹಾಕ್ಕೊಳ್ಳೋದು ಅವಳು. ನಮ್ಮ ಫೇವ್ರೇಟ್ ಮೊಗ್ಗಿನ ಜಡೆ ತುಂಬ ಆಸೆಪಟ್ಟು ತುಂಬ ದಿನದಿಂದ ಅಂದ್ಕೊಂಡಿದ್ದು ಹಾಕಿಸ್ತಾ ಇರೋದು.
ಅಲ್ಲೇ ಇಟ್ಬಿಡು, ಬ್ಯಾಗ್ ಒಳಗಡೆ ಇಟ್ಬಿಡು, ನೀನು ಹಾಗೆ
ಇನ್ನೂ ಏನೂ ಆಗಿಲ್ಲ, ಅರ್ಧಂಬರ್ಧ ರೆಡಿಯಾಗಿ ಪಿಂಕಿ ಪಿಂಕಿ ಥರ ಕಾಣ್ತಾ ಇದೀಯಾ, ಇಂಕಿ ಪಿಂಕಿ ಥರ.
ಚೆನ್ನಾಗಿ ಕಾಣ್ತದೆ. ಇಲ್ಲ ಕಣೆ, ಇದೇ ದುಪ್ಪಟ್ಟಿ ಸರೋಯ್ತು.
ಹಾಂ, ಕಲರ್ ಚೆನ್ನಾಗಿತ್ತು ಕಣೆ, ಹಾಕಿದ ಮೇಲೆ ಕಲರ್ ಚೆನ್ನಾಗಿ ಕಾಣಿಸ್ತೈತೆ. ನನ್ನ ಮಗಳು ಮೊಗ್ಗಿನ ಜಡೆ. ಇದು ಭಾರ ಆಗ್ತೈತಾ ಚಿನ್ನಿ?
ಹಾ, ಇಲ್ಲಿದೆ ನೋಡಿ ಗೋಲ್ಡ್.
ಭಾರ ಆಗ್ತೈತಾ? ಕತ್ತು ಕತ್ತನ್ನ ಸ್ವಲ್ಪ ಹಿಂಗೆ ಎತ್ಕೊಂಡಂಗೆ ಇಟ್ಕೊ.
ಇರು, ನೆಕ್ಲೆಸ್ ಹಾಕಿದ್ಮೇಲೆ ಕತ್ತೆ ಎದೊಳ್ತದೆ ಮೇಕು.
ಇದೇನು ಬಿಚ್ಕೊಳ್ಳೋದು?
ಹಾಂ, ಯಾವ್ದು ಹಾಕ್ತೀಯ ಇದಕ್ಕೆ ಸೆಟ್ಟು?
ಏನು
ಅದೇ ಲಾಂಗ್ದೇ ಹಾಕ್ಬಿಡ್ತೀನಿ, ಮಾಮೂಲಿ ಇದು ಇದಕ್ಕೆ ಹಾಕೋಬೇಕು ಅಂತಿದ್ದೀನಿ.
ಇದು ಮೊನ್ನೆ ತಂದಲ್ಲ ನೆಕ್ಲೆಸ್, ಅದೇ ಲಾಂಗ್ ಸರ ಹಾಕು.
ಇಲ್ಲ ಇದಾಕೆ ನಂದೇ ಚೋಕರ್ ಹಾಕೆ.
ಬೇಡ, ಇದು ಗೋಲ್ಡೇ ತಂದಿದ್ದೀನಿ.
ಬೇಡ, ಆಲ್ರೆಡಿ ಅದು ಬಂದ್ಬಿಟ್ಟೈತೆ ಫೋಟೋಕ್ಕೆ.
ಸೊ ಎಲ್ಲರೂ ರೆಡಿ ಆಗಾಯ್ತು, ನಾನು ಒಬ್ಳನ್ ಬಿಟ್ಟು ಎಲ್ರಿಗೂ ರೆಡಿ ಮಾಡ್ಕೊಂಡು ನಿಂತಿದ್ದೀನಿ. ಆಮೇಲೆ ಇವಾಗ ಸುಳ್ಳು ಸುಳ್ಳು ಅಂತ ನಿನ್ನ ಸೀರೆನೇ ಒನ್ ಅವರ್ ಉಡ್ಸಿದ್ದೀನಿ ನಾನು. ಆಯಿತು, ಫೈನಲಿ ಎಲ್ಲ ರೆಡಿ. ಅಯ್ಯೋ ಏನು ಹೇಳ್ತೀರ, ಎಲ್ಲರೂ ರೆಡಿ ಮಾಡ್ಕೊಂಡು ನಾವು ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಲೇಟೇ ಆಗೋಯ್ತು. ಎನಿವೇಸ್ ಲೆವೆನ್ ಓ ಕ್ಲಾಕಿಗೆ ಫಂಕ್ಷನ್ ಇರೋದು, ಬಟ್ ಅಲ್ಲಿ ಹೋಗಿ ಸ್ವಲ್ಪ ಸ್ಟೇಜ್ ಮೇಲೆ ಜೋಡಿಸೋ ತಟ್ಟೆಗಳೆಲ್ಲ ರೆಡಿ ಮಾಡ್ಕೋಬೇಕಲ್ಲ. ನನ್ನ ಅಟೈಯರ್ ಹಿಂಗೆ ರೆಡಿಯಾಗಿದ್ದೀನಿ, ತೋರ್ಸೋಕೆ ನನ್ನನ್ನು ತೋರ್ಸು, ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ? ಹೆಂಗೆ? ಬಾ ಬಾ ಬಾ. ನಾನು ನನ್ನ ಮಗಳು ಎಲ್ಲರೂ ಲೆಹೆಂಗಾಗಳು ಹಾಕೊಂಡು ರೆಡಿ ಆಗ್ಬಿಟ್ಟಿದ್ದೀವಿ. ಪಾಪ. ಹ್ಞೂ, ಹೊರಡೋಣ. ಖುಷಿ ಆಗ್ತಾ ಇದೆ. ಇದನ್ನು ಆ್ಯಕ್ಚುಲಾಗಿ ನಾನು ನನ್ನ ಮದುವೆಯಲ್ಲಿ ತಗೊಂಡಿದ್ದು ಲೆಹೆಂಗ, ಅದಾದಮೇಲೆ ಇವತ್ತೇ ಫಸ್ಟ್ ಆಗ್ತಾ ಇರೋದು. ಖುಷಿ ಆಗ್ತಾ ಇದೆ ಆಫ್ಟರ್ ಎ ಲಾಂಗ್ ವೇರಿಂಗ್ it. ಬಾ ಬಾ, ಆಗಿದೆ ಎಲ್ಲ ಓಡಿದು ಓಡಿದು. ಸರಿ, ಪಾರ್ಟಿ ಹಾಲ್ ಹತ್ರನೇ ಇರೋದು. ಬೆಳ್ಳು ಕಾಣ್ತಾವಳೆ ಮಗಳು.
ಮನೆ ತನಕ ಕಳ್ಸ್ಬೋದಂಗಾಯ್ತು.
ಬಾಯ್ ಬಾಯ್. ಹಾಂ, ಬಾಯ್ ಬಾಯ್. ಹಾಂ, ನಡೀರಿ. ಫೈನಲಿ ಸೆಟ್ಲ್ ಆದ್ವಿ ಅಪ್ಪ. ಸೊ ಆಯಿತು, ಇವಾಗ ಹೊರಟಿದೀವಿ.
ಸಂಜೆ ಬಂದೆ.
ಮೇಲೆ ಲಿಫ್ಟಲ್ಲೇ ಹೋಗೋಣ. ಹಾಂ, ಹೋಗ್ಬೋದಲ್ಲ, ನಡಿ.
ಬಾರಪ್ಪ ನೀನು.
ಇಲ್ಲ, ವೇಟ್ ಜಾಸ್ತಿ ಆಗಿ ವಾಪಸ್ ಬಿಟ್ಟು ಆಗಲ್ಲ, ವೇಟ್ ಜಾಸ್ತಿ ಆಯ್ತು.
ಲಿಮಿಟ್ ಐತೆ, ಲಿಮಿಟ್. ಸರಿ ಬಿಡು, ಮೆಟ್ಲ ನೆಕ್ಸ್ಟ್ ನೆಕ್ಸ್ಟ್ ಬ್ಯಾಚಿಗೆ ಬಾ. ವೇಟ್ ಜಾಸ್ತಿ ಆಯಿತು ಅಂತ ಪಾಪ ಅವನೆತ್ತು ಹೊರಗಾಕ್ತು ಲಿಫ್ಟು.
ಮಾಡಿದ್ರು.
ಇದೇ ಪಾರ್ಟಿ ಹಾಲು, ಪುಟ್ಟದಾಗಿ ಚೆನ್ನಾಗಿದೆ ಪಾರ್ಟಿ ಹಾಲು. ಮಗಳದು ಫೋಟೋ ಶೂಟ್ ಆಗ್ತಾ ಇದೆ ಇಲ್ಲಿ. ಹೋಗ್ಬೋದು ಆ ಕಡೆ. ಸೊ ಈಗಿದೆ ಡೆಕೋರೇಷನ್. ಏನು ಮಗಳೇ, ಹ್ಯಾಪಿ? ಚೆನ್ನಾಗಿದೆ ಅಲ್ಲ? ಕತ್ತಂಗೆ ಇದು ವಾಲಿಸ್ಬೇಡ, ಸ್ಟ್ರೈಟಾಗಿ ಇಟ್ಕೊಂಡು ಕುತ್ಕೋ. ಹ್ಞೂ sir, if you don't mind ಅವಳದೊಂದು ನಾನು ಫುಲ್ ಲುಕ್ ತೊಗೊಬಿಡ್ತೀನಿ, ಆಮೇಲೆ ನೀವು ಫೋಟೋ ಶೂಟ್ ತೊಗೊಳ್ಳಿ. ಆಮೇಲೆ ನನಗೆ ಟೈಮ್ ಆಗಲ್ಲ, ಹಂಗಾಗಿ ಹಂಗೆ ನಿಂತ್ಕೊ ಮಗಳೇ. ನನ್ನ ಮಗಳು ಹಿಂಗೆ ಹಿಂಗೆ ಕಾಣಿಸ್ತಾವಳೆ.
Honey, honey, I got what you want. Give me all of your love, 'cause it's burning.
Thank you sir, continue ಮಾಡಿ. ಅವ್ರ ಫೋಟೋ ಶೂಟ್ ಆಗ್ತಾರೆ, ನಮಗಿಲ್ಲಿ ಬೇಜಾನ್ ಕೆಲಸ ಇದೆ ತಟ್ಟೆ ಜೋಡಿಸ್ಕೊಳ್ಳೋಕ್ಕೆ. ಅಮ್ಮ ಹೆಲ್ಪ್ ಮಾಡಬೇಕಾ ಜೋಡಿಸ್ಕೊಳ್ಳೋಕ್ಕೆ, ಇಲ್ಲ ಅಲ್ಲೋಗ್ಲ ರೂಮ್ ಒಳಗಡೆಗೆ ತಟ್ಟೆ ಜೋಡ್ಸೋಕ್ಕೆ?
ಏಕೆ ಅವ್ರು ಜೋಡಿಸ್ತಾರೆ, ಇಲ್ಲೇ ಬಾ.
ಇಲ್ಲೇ ಜೋಡಿಸ್ಲಾ? ಹ್ಞೂ, ಡೆಕೋರೇಷನ್ ಚೆನ್ನಾಗಿ ಬಂದೈತಲ್ವಾ? ಸಿಂಪಲ್ಲಾಗಿ ಈ ಫಂಕ್ಷನ್ಗೆಲ್ಲ ಇಷ್ಟು ಸಾಕು, ಆರಾಮಾಗಿ ನೂರು ಜನ ಸೇರ್ಬೋದು ಇಲ್ಲಿ. ಏನು ಗಡಿಬಿಡಿ ಅಂದರೆ ನಾನು ವಾಚ್ ಮರ್ತು ಬಂದಿದ್ದೀನಿ, ಮನುಗೆ ಹೇಳ್ತಾ ಇದ್ದೆ, ಅದಕ್ಕೆ ವಿಡಿಯೋ ಕಾಲ್ ಮಾಡಿ ಕೇಳ್ತಾವ್ರು ಯಾವುದು ಅಂತ. ಹಾಂ ತೋರ್ಸಪ್ಪ, ಹಾಂ ತೋರಿಸು. ಇನ್ನೂ ರೆಡಿ ಆಗಿಲ್ವಾ ನೀನು? ಹಾಂ ತೆಗಿಯೋದು ಈ ಕಡೆ ರೈಟ್ ಡೋರ್, ರೈಟ್ ಡೋರು. ಹಾಂ ಅದು ಓಪನ್ ಮಾಡು. ಆ ಕಡೆ ವಾಚ್ ಬಾಕ್ಸ್ ಇದೆ ನೋಡು. ಅಲ್ಲ ರೆ ಇದು ರೆಡ್ ಕಲರ್ ಬಾಕ್ಸ್ ಇದೆಯಲ್ಲ, ಅದಲ್ಲಪ್ಪ, ಬಾ ವಾಚ್ ಬಾಕ್ಸು. ಹಾಂ ಅದರಲ್ಲಿ ಗೋಲ್ಡ್ ಕಲರ್ ವಾಚ್ ಐತಲ್ಲ ತಗೋ, ಗೋಲ್ಡ್ ಗೋಲ್ಡ್. ಹಾಂ ಕರೆಕ್ಟ್ ಕರೆಕ್ಟ್. ಹಾಂ ಅದೇ ಅದೇ ಅದೇ. ಓಕೆ. ಹ್ಞೂ ಬಾ ಹೊರಟು ಬೇಗ, ನಾವೆಲ್ಲ ಪಾರ್ಟಿಯಲ್ಲಿದ್ದೀವಿ ಆಲ್ರೆಡಿ. ಲಾಸ್ಟ್ ಮಿನಿಟ್ ಪ್ರಿಪ್ರೇಷನ್ ಏನೇ ಆದರೂ ಮುಗಿಯಲ್ಲ, ಲಾಸ್ಟಲ್ಲಿ ಏನೇನೋ ಐಡಿಯಾಗಳು ಬರ್ತವೆ ಅಂತ ಕೂತ್ಕೊಂಡು ಮಾಡ್ತಾ ಇದ್ದೀವಿ. ಇರೋ ಐಟಮ್ಸ್ಗಳೆಲ್ಲ ಬಂದಿದೆ ಅಂತ. ಈಗ ತಿಳಿದ ಮಟ್ಟಕ್ಕೆ ಹಿಂಗೆ ಮಾಡಿದ್ದೀವಿ ಡೆಕೋರೇಷನ್. ಇವಳೊಂದು ಫ್ರಂಟ್ಗೆ ಇಡ್ಬೇಕಿತ್ತಣಿಯ ಅವಳನ್ನ ಅಲ್ಲಿಗೆ. ಫುಲ್ ಪಿಂಕಿ ಪಿಂಕಿ ಯಾಕೆ ಕಾಣ್ತಾ ಇದೀಯ ಮಗಳೇ? ಹಾಂ ಬಿಚ್ಬಿಡು, ಹೀಲ್ ಸ್ಲಿಪ್ಪರ್ ಏನು ಬೇಡ, ಬರೀ ಕಾಲಲ್ಲಿ ಓಡಾಡು. ನೀನು ಎನಿವೇ ಸ್ಲಿಪ್ಪರ್ ಹಾಕೊಂಡೇನು ಕೂರಂಗಿಲ್ಲ.
ಅಮ್ಮನಿಗಿಂತ ಉದ್ದ ಕಾಣಿಸ್ತೀನಿ ಅಲ್ಲಿ ಫೋಟೋದಲ್ಲಿ. ಹೀಲ್ಸ್ ಹಾಕೊಂಡ್ರೆ ರಚಿತು
ಹೌದಾ? ನಿಂತ್ಕೊಳ್ಳಿ ಇಬ್ರು ಜೊತೆಲಿ ಫೋಟೋ ತೆಗಿಯೋಣ. ಹಂಸಿಕಾ
ನಾನೇ ಉದ್ದ. ಹಾ.
ಹೀಲ್ಸ್ ಹಾಕೊಂಡ್ರೆ ರಚಿತ್ಗಿನ ಉದ್ದ ಬಂದಿತ್ತಲ್ಲ.
ಅಷ್ಟೇ ತಗಿ ಅಷ್ಟೇ ತಗಿ ಬಿಚ್ಚಿದ್ಲು, ಒಗದ್ಲು ಸೈಡಿಗೆ ಸ್ಲಿಪ್ಪರ್ನ.
ನಾನೆಲ್ಲ ರೆಸಾರ್ಟ್
ಹಾಂ ಹಾಂ ನಿಂತ್ಕೊಳ್ಳಿ. ಅದು ಹಂಗೆ ಎಳ್ಕತಾ ಇರ್ಬೇಡ ಚಿನ್ನು ಮೇಲ್ಗಡೆಗೆ, ಅದು ಕೆಳಗಡೆನೇ ಇರಬೇಕು. ಹೊಟ್ಟೆ ಮೇಲ್ ಏನಾಗಲ್ಲ ತೋ, ಚುಚ್ಚಲ್ಲ ಅದು. ಹೌದಾ? ನೋಡಿ ಈ ಫಿಗರ್ನ ಕಾಯ್ದು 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 ಸಾಕಾಯ್ತು ಅವಾಗ್ಲಿಂದ.
ಬಂದ ತಕ್ಷಣ
ನಾನು ನೋಡ್ತಾ ಇದ್ದೆ ಅತ್ತಾಗಿ, ಇಲ್ಲಿ ಯಾರು ಸಿಗ್ತಾರ ಅಂತ.
ಯಾಕೋ ಒಂದೇ ಡಿಸೈನ್, ಒಂದೇ ಕಲರ್ ಹಾಕೋಗ್ಬಿಟ್ಟಿದ್ದೀವಿ
ಹಾಂ ಅಲ್ವಾ, ಟ್ವಿನ್ನಿಂಗು. ನಾನು ನಮ್ಮ ಹಸ್ಬೆಂಡ್ ಟ್ವಿನ್ನಿಂಗು. ಏನಿಲ್ಲ ಮನು, ಅದು ಗ್ರೀನು ಇದು ಬ್ಲೂ ಮನು.
ಅಲ್ಲ, ಒಂದೇ ಕ್ಯಾಮ್ರಾನಲ್ಲಿ ಒಂದೇ ಕಲರ್ ಕಾಣಿಸುತ್ತೆ.
ಹಾಂ ಹೋಗ್ಲಿ ಬಿಡು, ನಾವಿಬ್ರು ಡಿಫ್ರೆಂಟ್ ಆಗಿದ್ದೀವಲ್ಲ, ನಡೆಯುತ್ತೆ ಅಲ್ವಾ ಮಾಮ?
ಹಾಂ,
ಬೆಳ್ಳಕ್ಕಿಲ್ವಾ ನಾನು ಇವ್ರ ಪಕ್ಕದಲ್ಲಿ? ಬಾ ಇದೆಯಾ ನೋಡಿ, ಯಾರೋ ಗೆಸ್ಟ್ ಬಂದವ್ರು ಮಾತಾಡ್ಸಕ್ಕೆ. ಅಲ್ಲಿ
ಹಾಯ್, ನಮಸ್ಕಾರ, ಹೆಂಗಿದ್ದೀರಾ?
ಇಡೀ ಗೋಲ್ಡ್ ಅಂಗಡಿನೇ ಇಲ್ಲಿರೋದು.
ಫುಲ್ಲು ಗರ್ಲ್ಸ್ ಗ್ಯಾಂಗೇ ಐತೆ ಇಲ್ಲಿ ನೋಡು.
ಏ ಬೆಳ್ಳು ಮಾಡ್ಬಿಟ್ಟ ಪೇಂಟ್ ಎಲ್ಲ ಹೊಡೆದು.
ಅಯ್ಯೋ, ಬೆಳಗ್ಗೆ ಆರು ಗಂಟೆಯಿಂದ ಓಡಿಸಿರೋದಪ್ಪ ಪೇಂಟ್ನ.
ಡಿಸ್ಟಂಪರ್ ಹೊಡೆದಿರೋದು ಹೆಂಗ್ ಹೊಡೆದವ್ರೆ. ರೋಲರ್ ಅಲ್ಲಿ ಹೊಡೆದ್ರೆ ಬ್ರಷ್ ಅಲ್ಲಿ ಹೊಡೆದ್ರೆ
ತೋರ್ಸ್ ಮಗ್ಳೇ ಮೊಗ್ಗಿನ ಜಡೆನ ಚಿಕ್ಕಪ್ಪಂಗೆ.
ಎದಳು ನೋಡೋಣ.
ಎದ್ದು ಎದ್ದು ತೋರ್ಸು, ಎದ್ದು ಹಂಸಿಕ. ಹಾ ತೋರ್ಸು ಚಿಕ್ಕಪ್ಪಂಗೆ ಫುಲ್ ಕಾಸ್ಟ್ಯೂಮು.
ಸಾಕಾಗಿದೆ.
ಹಿಂಗೆ ಇಲ್ಲಿ ನನ್ನ ಕ್ಯಾಮ್ರಾಗೂ ತೋರ್ಸು ಒಂದ್ಸರಿ. ಹಾಂ ಮೂರು ಜನ ಹೌದಿರು ಕನ್ಸಿಟ್ಕೊಂಡು ಹಾಕ್ಸಿದೀವಿ ಇದು ಮೊಗ್ಗಿನ ಜಡೆನ. ಪ್ಲಸ್ ಅವ್ರ ಅಜ್ಜಿ ಒಬ್ರು ಹಿಂಗೆ ಇರ್ಬೇಕು ಹಂಗೆ ಇರ್ಬೇಕಂತ.
ಇದೇನೆ ನಿಂಗ್ ಬಿಟ್ಕೊಂಡಿದ್ದೀರಾ
ಅದಂಗೆ
ಅದಂಗೆ ಫ್ಯಾನ್ಸಿ ಅದು.
ಸ್ಟೈಲಾ? ಆಯ್ತು, ಈಗ ಇಬ್ರು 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 ಅಕ್ಕಪಕ್ಕ ಇದ್ದೀರಾ, ಇಬ್ರು ಅಲ್ಲಿ ತೋರ್ಸ್ರಿ.
ಕಸಿನ್ ಸಿಸ್ಟರ್ ಮದ್ವೆ ಅಂತ ಹೇಳಿ.
ಈ ತೋರ್ಸ್
ತೋರ್ಸಿ ತೋರ್ಸಿ. ಅಲ್ಲಿ ಅಲ್ಲಿ ಅದೇ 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 ಮುಂದೆ ಎರಡು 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 ಎರಡು.
ಬಾ ಮಗಳೇ ಇಲ್ಲಿ.
ಇವ್
ಮಾವ ಸರ್
ನಾವ್ ನೋಡಿ
ನಮ್ ನಮ್ಮ ಹುಡುಗಿಗೆ ಯಾಕೆ ಪೇಂಟ್ ಮಾಡಿಲ್ಲ ನೀವು? ನಮ್ಗೆ ಅನ್ಯಾಯ ಮಾಡ್ತೀರಾ ನೀವೆಲ್ಲ ಸೇರ್ಕೊಂಡು.
ನಾನೇ ಮಾಡಿರೋದೊಳಗೆ ಪೇಂಟಿಂಗು.
ಅದಕ್ಕೆ ನೀನ್ ಮಾಡಿರೋದಕ್ಕೆ ನಿನ್ ಕಲರ ತಂದ್ಬಿಟ್ಟಿದ್ಯಾ ಪಾಪ. ಹುಡುಗಿ ಹೆಂಗೋ ಬೆಳ್ಳಗಿತ್ತು.
ನಾನು ಅವಳು ಹುಟ್ತಾನೆ ಸೇಮ್ ಕಲರು ಅಲ್ವಾ ಮಗಳೇ?
Same same.
Same same, ಬರೀ ಫೇಸು ಕೂಡ ಸೇಮ್ ಸೇಮ್. ಎಲ್ಲರೂ ಅದೇ ಹೇಳ್ತಾರಂತೆ, ನನ್ಗೆ ಅದೇ ಆಶ್ಚರ್ಯ.
ನಾವ್ ಅವ್ರ ನಾನು ನಮ್ಮ ಅತ್ತೆ ಇಬ್ರು ಒಂದೇ ತರ.
ಅದೇ ಅಂದ್ರೆ ಬುದ್ಧಿ ಮಾತ್ರ ಬೇರೆ,
ಇಲ್ಲ, ಅವಳು ಸ್ವಲ್ಪ ಧೈರ್ಯ ಕಮ್ಮಿ, ನಂಗೆ ಧೈರ್ಯ ಜಾಸ್ತಿ, ಅಷ್ಟೇ ಡಿಫ್ರೆ ಇಲ್ಲ.
ಇವಳಿಗೆ ಧೈರ್ಯ ಜಾಸ್ತಿ.
ಮಕ್ಳಿಗೆಲ್ಲ ನಾನು ಏನೇನು ಆಕ್ಸೆಸರೀಸ್ ಹಾಕೊಂಡಿದ್ದೀನಿ ಹೇಳ್ಬಿಟ್ಟಿದ್ದೀವಲ್ಲ, ಕೇರ್ಫುಲ್ ಆಗಿ ನೋಡ್ಕೋಬೇಕು ನೀವು ಅಂತ.
ಮರಿ ಹೋದ ಹಾಕೊಂಡು
ಅದಕ್ಕೆ ಚೈನ್ ಇದೆಯಾ, ನನ್ನ ಇಯರಿಂಗ್ ಇದೆಯಾ, ನನ್ನ ಚೈನ್ ಇದೆಯಾ, ನನ್ನ ರಿಂಗ್ ಇದೆಯಾ ಅಂತೆಲ್ಲ ನೋಡ್ಕೊಳ್ಳೋದೇ ಆಗಿದೆ ಅವರಿಗೆ.
ಟೈಮ್ ಎಷ್ಟು?
ಪಾಪ ಹಾಕೋದು ಹಾಕ್ಬಿಟ್ಟು ಏನು ಟಾರ್ಚರ್ ಕೊಡ್ತಾವ್ರಪ್ಪ ಅನ್ನಂಗಾಗಿದೆ ಅವರಿಗೆ. ಅವ್ರ ಅತ್ತೆ ಮಾಮನ ಗಿಫ್ಟು ಸೊಸೆಗೆ.
Happy ನಮ್ಮಿ? ಹಾಂ, ಫುಲ್ ಖುಷಿ ಮೊಮ್ಮಗಳನ್ನ ನೋಡಿ, ಡಿಫ್ರೆಂಟಾಗಿ ಫಸ್ಟ್ ಟೈಮ್ ಸ್ಯಾರಿಲಿ.
ಒಬ್ಬ ಮೊಮ್ಮಗಳದಾಯ್ತು, ಇನ್ನೊಬ್ಬ ಮೊಮ್ಮಗಳು ಯಾವಾಗ ರೆಡಿ ಆಯ್ತಳು ಕಣೆ.
ಅವಳ ಫಿಕ್ಸ್ ಆಗ್ಬಿಟ್ಟವಳೆ ಅವಳೆ ಫಿಕ್ಸ್.
ರಜಕ್ಕೆ
ಸಮ್ಮರಲ್ಲಿ ಇರ್ಕ
ರಜಕ್ಕೆ ಅಂತ ಫಿಕ್ಸ್ ಆಗ್ಬಿಟ್ಟವಳು ಅವಳೇ.
ಅವಳು ಸಿಂಪಲ್ ಆಗಿ ಸಮ್ಮರಲ್ಲಿ ಮಾಡ್ಕೊತಾಳಂತೆ, ಫಿಕ್ಸ್ ಆಗ್ಬಿಟ್ಟವಳು ಅವಳು ಅಡ್ವಾನ್ಸ್ ಆಗಿ. ಅದು ಹೇಳ್ಬೇಕಿದ್ದು ಸಿಂಪಲ್ ಆಗಿ ಸಮ್ಮರಲ್ಲಿ ಮಾಡ್ಕೊಬಿಡ್ತೀನಿ ಅತ್ತೆ, ಮಾರ್ಚಲ್ಲಿ ರೆಡಿ ಮಾಡ್ಕೊಬಿಡಿ ಅಂತ.
ಅದಕ್ಕೆ ಹೇಳ್ದಲ್ಲ, ಒಳ್ಳೆ ಕಲೆಕ್ಷನ್ ಮಾಡ್ಕೋಬೇಕು.
ಒಳ್ಳೆ ಕಲೆಕ್ಷನ್ ಅಂತ. ಸೊ ಇಷ್ಟೊತ್ತು ಫಂಕ್ಷನ್ ಎಲ್ಲ ಆಯಿತು. ಈಗ ಫೈನಲ್ ಶಾಸ್ತ್ರಕ್ಕೆ ಬಂದಿದ್ದೀವಿ. ಅದೊಂದು ಮಡ್ಲು ತುಂಬ ಶಾಸ್ತ್ರ, ಫೈನಲ್ ಶಾಸ್ತ್ರ ಇದೊಂದು ಮಾಡಿಬಿಟ್ರೆ ಎಲ್ರೂ ಕಾಯ್ತಾ ಇದ್ದೀವಿ ಇದಕ್ಕೆ.
ಯಾರು ಯಾರು ಹಾಕ್ಬೇಕು?
ಈ ಕಡೆಗೆ ಬಾರೆ ನೀನು, ಈ ಕಡೆಗೆ ಬಾರೆ.
ನಾವು ಮೇಡಮ್ನ ಎತ್ತಿ ಅಂದ್ರೆ ಈಗ ಮೇಡಮ್ನ ಎತ್ತಿಸ್ಬೇಕು ಈಗ ನಿಮ್ ಕೈಲಿ. ಹತ್ರ ಬನ್ನಿ ಮೇಡಮ್. ನಂಬಿಕೆ ಧೈರ್ಯ ಇಲ್ಲ ಈಗ. ನಂಬಿಕೆ ಧೈರ್ಯ ಎರಡು ಇಲ್ಲ. ನಂಬಿಕೆ ಇದೆ, ಧೈರ್ಯ ಇಲ್ಲ.
ಅವಳನ್ನೇನು ಆ ಪುರಿ ಉಂಡೆ ಎತ್ತದಂಗೆ ಆಗ್ತಾ ಇದ್ ಬಾಬುಂಗೆ. ಹ್ಞೂ ಬಾಬಾ, ಜಾಯ್ನ್ ಆಗು ಜಾಯ್ನ್ ಆಗು. ಹಾಂ.
ಅಬ್ಬ ಎಲ್ಲ ಶಾಸ್ತ್ರಗಳು ಮುಗಿಸಿದ್ಮೇಲೆ ಇವಾಗ ಹೋಗ್ತಾ ಇದೀವಿ ಊಟಕ್ಕೆ. ಊರಿಗಿನ ಮೊದಲೇ ಮನು ಮನು ಊರಿಗಿನ ಮೊದಲೇ ಓಡೋಯ್ತಾ ಇದೀಯಾ?
ಏನಪ್ಪ? ಹೌದು, ಹೊಟ್ಟೆ ಹಸಿತಾ ಇದೆ, ಮೂರು ಗಂಟೆ ಆಯ್ತು.
ನಡೀರಿ, ಬಂದೆ ಬಂದೆ ನಡಿ ಬಂದೆ.
ಬೇಗ ಬಾ ಬೇಗ.
ಇವಾಗ ಊಟಕ್ಕೆ ಹೋಗ್ತಾ ಇರೋದು. ಇದೆಲ್ಲ ಎತ್ತಿಡ್ಕೊಂಡು ಹತ್ತೋದಕ್ಕೆ ಕಷ್ಟ.
On. Give me all
ಬಂದು ಚೇರ್ ರಿಸರ್ವ್ ಮಾಡ್ಕೊಂಡಿದ್ದೀಯಾ ಅಂತ ಆಯ್ತು.
ಬೇಜಾನ್ ಚೇರ್ಗಳವೆ, ಇಷ್ಟ ಬಂದಿದ್ದ ಕಡೆ ತಿನ್ನು.
ಅದೇ ಫುಲ್ ಖಾಲಿ ಇದೆ ಎಲ್ಲ ಕಡೆನೂ. ಅಮ್ಮ ಬ್ಯಾಗು ಬ್ಯಾಗ್ ಅಣತು. ಹೌದಾ? ಇರೋದೆಲ್ಲ ನಿನ್ನ ಫೇವ್ರೇಟೆ.
ಹೌದು,
ಬಿರಿಯಾನಿ, ನಲ್ಲಿ ಮೂಳೆ.
ಹಂಗನ್ಬಿಟ್ಟು ನೀನೇನು ತಿನ್ನಲ್ವ ಇವಾಗ?
ಇಲ್ಲಪ್ಪ, ನೀನು ಸಾಕು ಅಂದಮೇಲೆ ನಾನು ತಿನ್ನೋದು, ಅಲ್ಲಿ ತನಕ ತಿನ್ನಲ್ಲ.
ಮೂರ್ನಾಲ್ಕು ಸರಿ ನಾವು ಏನು ತಿಂತೀವಿ ಅದಕ್ಕೆ ಫೋರ್ ಟೈಮ್ಸ್ ತಿಂದಿರ್ತೀಯ ನೀನು.
ನೋಡ್ದ ಹೆಂಗೆ ಹೇಳ್ತಾರೆ ನೋಡಿ. ನಿಜ ನಾನೇನೋ ನಾನು ನೋಡಿದ್ರೆ ನಿಮ್ಗೆ ಹಂಗೆ ಅನ್ಸತ್ತೆ ನಾನು ಅಷ್ಟೊಂದು ತಿಂತೀನಿ ಅಂತ.
ಹಂಗನ್ನೋರೇ ಕಳ್ಳರು. ನಾನು ಕಳ್ಳ ಅಂತ ಯಾವತ್ತೂ ಒಪ್ಕೊಳ್ಳಲ್ಲ.
ಅವಾಗ ತಿನ್ನೋದಕ್ಕೆಲ್ಲ ನಾಚ್ಕೋಬಾರ್ದು ಆಯ್ತಾ. ನಮ್ಮ ಹೊಟ್ಟೆ ನಮ್ಮ ಹಶ್ವು.
ಹ್ಞೂ, ಅದೇ ಒಂದು ಬಕೆಟ್ ಆದರೂ ತಿಂದೇ ತಿಂತೀಯ.
ಹಾಂ, ತಿನ್ನು, ಒಂದು ಬಕೆಟ್ ಇಡ್ಸಿದ್ರೆ ಬಕೆಟು ತಿನ್ನಬೇಕು. ಕಾಯ್ತಾ ಇದೀವಿ, ಇನ್ನೂ ಬಂದಿಲ್ಲ, ಎಲೆನೂ ಕೂಡ ಬಂದಿಲ್ಲ.
ಅವ್ರು ನೋಡ್ಸು, ಅವ್ರನ್ನ ತೋರಿಸು.
ಹ್ಞೂ
ಇವ್ರು ಇದಾರಲ್ಲ ಇಲ್ಲಿ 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 ಇವ್ರು ಇವರು ಇವ್ರ ಯಜಮಾನರು ನೀಟಾಗಿ ಬಾಡಿಸ್ಬಿಟ್ಟು ಹೊರಟ್ಬಿಟ್ರು ಇವ್ರನ್ನ ಬಿಟ್ಟು.
ಹಾಂ ನಲ್ಲಿ ಯಾರು ತಿನ್ನಿ, ಯಾರಾದರೂ ಬಿಡಿ.
ಕರೆದ್ರು ಎಲ್ಲಾರನ್ನೂ ಅವರು ಯಾರೂ ಬರಲ್ಲ.
ಹ್ಞೂ, ರೆಡಿ ಇರಲಿಲ್ಲ, ತಿನ್ಕೊಂಡ್ರು ಹೊಂಟ್ರತ್ತಾಗೆ.
ಅವ್ರ ಟೈಮಿಗೆ ಸರಿಯಾಗಿ ಹೋಗ್ಬೇಕಲ್ಲ.
ನಮ್ಮ ಅಪ್ಪಂಗೆ ಹೇಳ್ತಾ ಇರೋದು, ಎಲ್ರೂ ಕರೆದ್ರು ಬನ್ನಿ ಊಟಕ್ಕೆ ಹೋಗೋಣ ಅಂತ.
ಶುಗರ್ ಪೇಷಂಟ್ ಅವರು, ಅದಕ್ಕೆ.
ಆ ಶಾಸ್ತ್ರ ಇದೆ ಈ ಶಾಸ್ತ್ರ ಇದೆ ಅಂತಲೇ ಇದ್ವಿ. ಸೈಲೆಂಟಾಗಿ ಬಂದರು, ಊಟ ಮಾಡ್ಕೊಂಡ್ರು. ಕೆಳಗಡೆ ಬಂದ್ಬಿಟ್ಟು ಬೀಡ ಆಗಿತ್ತ ಆಗಿತ್ತ ಹೋಗಿ ಹೋಗಿ ಜಾಗ ಇದೆ, ಊಟ ಚೆನ್ನಾಗಿದೆ ಅಂತ.
you want. Give me all of your love, 'cause it's burning hot. It's what you do to me, babe, I can guarantee.
Size ನೋಡಿ ಎಲ್ಲ ಹಾಕ್ತಾರೆ, ಚಿಕ್ಕದು ದೊಡ್ಡದು.
ಹೌದು ನೋಡು, ನಂಗೆ ಎಷ್ಟು ಚಿಕ್ಕದಾಕವ್ರೆ. ಅಮ್ಮ ಯಾವ್ದಮ್ಮ ಚಿಕ್ಕದು? ಇದು ತಾನೇ ಚಿಕ್ಕದು ಇದ್ರಲ್ಲಿ, ಹಾಂ ಅದು ತಾನೇ ದೊಡ್ಡದು. ಹಾಂ ಹೇಳೋದು ನೋಡು. ಆ್ಯಂಡ್ ಇನ್ನೊಂದು, ವೆಜ್ಜು ನಾನ್ ವೆಜ್ಜು ಎರಡೂ ಮಾಡಿಸಿರೋದು ಅಡುಗೆ. ವೆಜ್ಜಿಗಲ್ಲಿ ಒಂದೇ ಒಂದು ಟೇಬಲ್ಲು, ಪ್ರತಿ ಪಂಕ್ತಿಲೂ ಒಂದು ನಾಲ್ಕು ಜನ ಕೂರ್ತಿದ್ದಾರೆ ಅಷ್ಟೇ ವೆಜ್ಜಿಗೆ. ಬಾಕಿಯವರೆಲ್ಲ ಜಾಸ್ತಿ ಜನ ನಾನ್ ವೆಜ್ಜನ್ನೇ. ಮಿಡ್ ವೀಕ್ ಅಲ್ವಾ, ಹಾಗಾಗಿ. ಮತ್ತು ಬೆಳಗ್ಗೆಯಿಂದ ಸ್ವಲ್ಪ ಜಾಸ್ತಿ ಬೀರೋಲ್ಗಳೇ ತೆಗ್ದಿದ್ದೀನಿ. ನಿಮ್ಮನ್ನು ಬೈತಾರೆ, ಎಷ್ಟು ಅಂತ ಬೀರೋಲ್ ತೆಗಿತೀಯ, ನನಗೆ ತಲೆ ತಿಂತೀಯ ಎಡಿಟ್ ಮಾಡೋಕ್ಕೆ ಅಂತ.
ಹೌದು,
ಹಾಂ, but please help me. Functions ಎಲ್ಲ ಎಲ್ಲ ಏನು ಮಾತಾಡೋಕ್ಕಾಗಲ್ಲ, ಫುಲ್ ಗಲಾಟೆ ಇರುತ್ತೆ, ಮಾತಾಡೋಕ್ಕೆ ಕಷ್ಟ ಆಗುತ್ತೆ. Try to understand.
ಆಗ
ಮನು ಮ ನಲ್ಲಿ ಮುಳೆ ನಲ್ಲಿ ಮುಳೆ ಅಂತ ನಲ್ಲಿ ಮುಳೆ ಬಿದ್ದೈತೆ
ನಿಂಗೆ ಮಟನ್ ಪೀಸ್ ಜಾಸ್ತಿ ಹಾಕೋರೆ, ನಂಗೆ ಮೂರೇ ಮೂರು ಪೀಸ್ ಕೊಡು.
ಅಲ್ವಾ? ಮೂರೇ ಪೀಸು, ಅದು ಅದೃಷ್ಟ.
ಸೊ ಊಟ ಎಲ್ಲ ಆಯಿತು. ಆದಮೇಲೆ ಲಿಫ್ಟಲ್ಲಿ ಮ ಕರ್ಕೊಂಡು ಮಂಜುನ್ ಕೆಳಗೆ ಹೋಗ್ತಾ ಇದ್ದೀನಿ. ಯಾಕಂದರೆ ನಾನು ಕೆಳಗೆ ಹೋಗ್ಬೇಕಿತ್ತು, ಬಟ್ ನಾನು ಒಬ್ಬನೇ ಹೋಗೋದಕ್ಕಿಂತ ಮಂಜುನ ಜೊತೆನಲ್ಲಿ ಕರ್ಕೊಂಡು ಹೋಗೋಣ ಅಂತ.
ಭಯ ಭಯ ಮುಂದೆ ಬಿದ್ದು.
ಭಯ ಭಯ ಕರೆಕ್ಟ್, ಭಯ ಭಯ. ಸೊ ಅದಕ್ಕೋಸ್ಕರ ಕೆಳಗೆ ಕರ್ಕೊಂಡು ಬಂದಿದ್ದೀವಿ.
ಸೊ ನಮ್ಮನ್ ಬಾಡಿ ಗಾರ್ಡ್ ಅಂತ ಹೇಳ್ತಾವ್ರೆ.
ಕರೆಕ್ಟ್. ಬಟ್ ಒಂದು ರೌಂಡ್ ಹಂಗೆ ಹೋಗ್ಬಿಟ್ಟು ಬಂದೆ ಅಪ್ಪಿ.
ಹ್ಮ್
ಏರಿಯಾ ಮಾತ್ರ ಬ್ಯೂಟಿಫುಲ್ ಇದೆ, ಸಖತ್ ಇಷ್ಟ ಆಯಿತು.
ಹೌದಾ?
ಚೆನ್ನಾಗಿ
ನಾನು ಇಲ್ಲೇ ಸುಮಾರು ಸರಿ, ಅಂದ್ರೆ ನಮ್ಮ ಅಕ್ಕನ ಮನೆಗೆ ಎಷ್ಟು ಸರಿ ತಿಂಗಳಾನ್ಗಟ್ಲೆ ಎಲ್ಲ ಸ್ಟೇ ಆಗ್ತಿದೆ ಒಂದೊಂದ್ ಸರಿ ಬಿಫೋರ್ ಮ್ಯಾರೇಜು not ನೋವು. ಈ ಕಡೆ ಎಲ್ಲ ಬಂದೇ ಇಲ್ಲ ನಾನು.
ಚೆನ್ನಾಗಿದೆ ಏರಿಯಾ, ತುಂಬ ಇಷ್ಟ ಆಯಿತು. ಅಕಸ್ಮಾತ್ ಏನಾದ್ರು ಚೆನ್ನಾಗಿ ದುಡ್ಡು ಬಂದರೆ ಇಲ್ಲಿ ತಗೋಬೇಕು ಸೈಡ್.
ಹಾ, ಚೆನ್ನಾಗಿ ದುಡ್ಡು ಬಂದಿದ್ದೀವಿ, ಬೆಂಗಳೂರೇ ಕೊಂಡ್ಕೊಂಬೋದು.
ಎಲ್ಲ ದೊಡ್ಡವೇ. ಹೌದು ಹೌದು,
ಫಂಕ್ಷನ್ ಎಲ್ಲ ಮುಗಿಸಿ ಇವಾಗ ಮನೆಗೆ ಬಂದಿದ್ದೀವಿ ನಾವು. ಆ್ಯಸ್ ಯೂಶುವಲ್ ನಮ್ಮ ಐರಾವತದಲ್ಲಿ ಬಂದಿದ್ದು ಅಲ್ವಾ ಮನು?
ಈಸಿ. ಇಪ್ಪತ್ತೆರಡು ಕಿಲೋಮೀಟ್ರ್ ಇಲ್ಲಿಗೆ ನಮ್ಮ ಮನೆಯಿಂದ.
ಅಲ್ವಾ?
ನಾನು ಕಾರಲ್ಲಿ ಬರ್ತೀನಿ, ಮಿನಿಮಮ್ ಎರಡು ಅವರ್ ಬೇಕು.
ಅದು ನಿಜ.
ಇದರಲ್ಲೇ ಒನ್ ಅವರ್ ಆಗತ್ತೆ ನನಗೆ.
ಬಂದಿದ್ದು ಒಬ್ಬನೇ, ಹೋಗೋದು ಒಬ್ಬನೇ.
ಹೌದು
ನಾನು ಇಲ್ಲಿಂದ ಊರಿಗೆ ಹೋಗೋ ಪ್ರೋಗ್ರಾಮ್ ಇದೆ ನಾಳೆ. ಸೊ ಮನು ಒಬ್ಬರೇ ಇವತ್ತು ರಿಟರ್ನ್ ಹೋಗೋದು, ಹಂಗಾಗಿ ಕಾರೆಲ್ಲ ಏನು ಬೇಡ ಬಾ ಅಂತ. ಬಟ್ ಲಗೇಜ್ ಎಲ್ಲ ಪಾರ್ಸಲ್
ಹೌದು,
ಎಲ್ಲಾನು ಪಾರ್ಸಲ್ ಕೊಟ್ಟು ಕಳಿಸ್ಬಿಟ್ಟು ಆರಾಮಾಗಿ ಊರಿಗೆ ಹೋಗ್ಬಿಟ್ಟು ನೆಕ್ಸ್ಟು ಮಂಡೇ ಇಲ್ಲ ಟ್ಯೂಸ್ಡೇ ರಿಟರ್ನ್ ಬರ್ತೀನಿ.
ಎಂಜಾಯ್ ಮಾಡಿ.
ಟೂ ವೀಕ್ಸ್ ಚೆನ್ನಾಗಿ ಎಂಜಾಯ್ ಮಾಡ್ಬಿಟ್ಟಿದ್ದೀನಿ. ಎಲ್ಲರೂ ಬಂದು ಒಬ್ಬೊಬ್ಬರೇ ಇಳ್ಕಂತ ಅವ್ರೆ. ಓ ಹೋಗೋಣ ಆಯಿತು, ನೀನು ಹೋಗೋಣ ಅಯ್ಯೋ ಅಂತಾರೆ.
ಸುಮ್ಮನೆ ಹೊಡಿತಾವ್ರು ಹಾರನ್, ಏನಕ್ಕೆ ಅಂತ ಗೊತ್ತಿಲ್ಲ.
ಅವರು ಬ್ಯಾಕ್ ಟು ಬ್ಯಾಕ್ ಕಾರ್ಗಳು ನಿಲ್ಸವ್ರಲ್ಲ, ನುಗ್ಗಿಬಿಡ್ತಾರೆ ರೋಡ್ಗೆ ಅಂತ ಸಡನ್ನಾಗಿ.
ಲೂಸ್ಗಳು.
ಇದು ಸ್ವಲ್ಪ ಡೇಂಜರ್ ರೋಡು, ಇದು ಡೌನ್ ಇದೆಯಲ್ವಾ, ಸಡನ್ನಾಗಿ ಬಂದ್ಬಿಡ್ತಾರೆ.
ಸೊ ಆಫ್ ಸ್ಯಾರಿ ಹುಡುಗಿನ ಕರ್ಕೊಂತ ಇದ್ವಿ ಮನೆಯೊಳಗೆ. ಸ್ಮೈಲ್ ಮಾಡಿ, ಎರಡೆರಡಲ್ಲಿ ತೋರಿಸಿ ಮುಂದೆದು.
ಈಗಲೇ ತಾಯಿದಿರ್ ಕಣ್ಣು, ಅತ್ತೆ ಕಣ್ಣು, ಅಪ್ಪನ ಕಣ್ಣು,
ಒಬ್ಬೊಬ್ರು ನನ್ ಕಡೆ ಇಟ್ರಪ್ಪ.
ಅದೇ ಒಂದು ಮೂರು.
ಏ, ಇದು ಅಲ್ಲೇ ಹಾಕಿದ್ದೆ, ಇಲ್ಲೇ ರಿಪೀಟ್ ಮಾಡಾಕ್ತೆ.
ಅಲ್ಲ, ಅಷ್ಟೊಂದು ಟೋಕನ್ ನೋಡ್ಕೊಂಡು ಕಾಯಿನ್ ಹಾಕ್ತಿದ್ಯಲ್ಲ ನೀನು. ಆ ಸೊ ಆಯ್ತು, ಹುಡುಗಿನ ಕರ್ಕೊಂಡಿದ್ದು ಮನೆಯೊಳಗೆ.
ಎಲ್ಲ ಮುಗೀತು, ಪಾರ್ಸಲ್ ಗಿರ್ಸಲ್ ಎಲ್ಲ ಹಾಕಿದ್ದಾಯ್ತು. ಮನು ಅವರು ರೆಡಿಯಾಗಿದ್ದಾರೆ ಹೊರಡೋದಕ್ಕೆ.
ಹೌದು, ಮಿನಿಮಮ್ ಎರಡು ಅವರ್ ಬೇಕು ಹೋಗೋದು.
ಹ್ಞೂ ಎರಡು hour, one one hour one and half hour.
ನೀವು ಗೊರಗುಂಟೆಪಾಳ್ಯನಲ್ಲೇ ಮುಕ್ಕಾಲು ಗಂಟೆ ಹೋಗ್ತೀವಿ.
ಹ್ಞೂ ಸಂಜೆ ಅಲ್ವಾ, ಸ್ವಲ್ಪ ಟ್ರಾಫಿಕ್ಕು ಎಲ್ಲ ಆಫೀಸ್ ಮುಗಿಸ್ಕೊಂಡು ಇವತ್ತು ಜಾಸ್ತಿ ಇರುತ್ತೆ.
ಸ್ವಲ್ಪ ಅಲ್ಲ, ಜಾಸ್ತಿ ಟ್ರಾಫಿಕ್.
ಫ್ರೈಡೇ ಅಲ್ಲ, ಈವ್ನಿಂಗ್ ಎಲ್ಲ ಊರಿಗೆ ಹೋಗೋರೆಲ್ಲ ಇರ್ತಾರೆ, ಸಿಗ್ನಲ್ಲು ಲಾಂಗ್ ಡ್ಯೂರೇಷನ್ ಇರುತ್ತೆ.
ಹೌದು.
ನೋಡಪ್ಪ, ಎಲ್ಲ ಫುಡ್ಡೆಲ್ಲ ಬಂದಿತ್ತಲ್ಲ ಅಲ್ಲಿಂದನೇ, ಅದರಲ್ಲೇ ಮನುಗೆ ಚಿಕನ್ ಬಿರಿಯಾನಿ ಪಾರ್ಸಲ್ ಕಳಿಸ್ತಾ ಇದ್ದೀನಿ. ಹ್ಞೂ ಎತ್ಕೋ ಲಗೇಜ್. ಹ್ಞೂ ಸರಿ, ಬಾಯ್ ಬಾಯ್. ಇಲ್ಲ, ಅವ್ರು ಕರ್ಜಿಕಾಯಿ ತಿನ್ಬಿಟ್ಟವ್ರಂತೆ, ಬೇಡ ಅಂತವ್ರು.
ಬಾಯ್.
ಹ್ಞೂ, ಅವರು ಕರ್ಜಿಕಾಯಿ ತಿಂದವ್ರೆ, ಬೇಡ ಅಂತ.
Currency. Moving like it's an emergency. We gotta check out, it's close to eleven, so baby, ride it with some urgency. I'm just here for the fun part, cause I'm good on the money part. I be leaving in the cold season, coming back for the sunny part. With us and get your money up. With us.